Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ತುಂಬ ವಿಶೇಷವಾಗಿರುವಂಥ ಮಾ ಒಂದು ಮಾಹಿತಿ ಅನ್ನೋದಾದರೆ, ಮಾಘಸ್ನಾನ ಯಾವಾಗ ಪ್ರಾರಂಭ ಆಗಿ ಮುಕ್ತಾಯ ಮತ್ತು ಈ ಮಾಘಸ್ನಾನದ ಕೆಲವೊಂದು ಒಂದು ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಯಾವ ಸಮಯದಲ್ಲಿ ಸ್ನಾನ ಮಾಡಬೇಕು, ಸಂಕಲ್ಪ ಯಾವ ರೀತಿ ಮಾಡಬೇಕು, ಸೂರ್ಯನಿಗೆ ಅರ್ಘ್ಯ ಯಾವ ರೀತಿ ಕೊಡಬೇಕು, ಯಾವ ಮಂತ್ರವನ್ನು ಪಠಿಸಬೇಕು, ಸಂಕಲ್ಪ ಮಂತ್ರ ಎಲ್ಲದನ್ನು ಸಹ ನಾನು ನಿಮಗೆ ಒಂದು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ಮಾಘಸ್ನಾನ ನಮಗೆ ಪ್ರಾರಂಭವಾಗುವಂಥದ್ದು ಬನದ ಹುಣ್ಣಿಮೆಯಿಂದ ನಮಗೆ ಭರತ ಹುಣ್ಣಿಮೆವರೆಗೆ ಅದು ಮಾಘಸ್ನಾನವಿರ್ತದೆ. ಇನ್ನು ಸರಳವಾಗಿ ತಿಳಿಸ್ಕೊಡ್ಬೇಕು ಅನ್ನೋದಾದರೆ, ಪುಷ್ಯ ಹುಣ್ಣಿಮೆಯಿಂದ ಮಾಘ ಹುಣ್ಣಿಮೆವರೆಗೆ ನಾವು ಈ ಮಾಘಸ್ನಾನವನ್ನು ಆಚರಣೆ ಮಾಡ್ತೀವಿ. ಪುಷ್ಯ ಮಾಸದ ಹುಣ್ಣಿಮೆ ದಿನದಂದು ನಾವು ಇದನ್ನು ಪ್ರಾರಂಭ ಮಾಡಿ ಮಾಘ ಮಾಸದ ಹುಣ್ಣಿಮೆ ದಿನದಂದು ನಾವು ಇದನ್ನು ಮುಕ್ತಾಯ ಮಾಡ್ತೇವೆ. ಸೊ ಟೋಟಲಾಗಿ ನಮಗೆ ಒಂದು ತಿಂಗಳ ಕಾಲ ನಾವು ಇದನ್ನು ಆಚರಣೆ ಮಾಡಬೇಕಾಗಿರುತ್ತದೆ. ಇನ್ನು ಇದು ನಾವು ಸ್ನಾನ ಮಾಡುವಂಥದ್ದು ಸೂರ್ಯೋದಯದ ಮುಂಚೆನೇ ಮಾಡಿದರೆ ನಮಗೆ ನೂರು ಪರ್ಸೆಂಟ್ ಪ್ರತಿಫಲ, ನೂರರಷ್ಟು ನಮಗೆ ಒಂದು ಫಲಿತಾಂಶಗಳು ಸಹ ಸಿಗ್ತದೆ. ಒಂದು ವೇಳೆ ಸೂರ್ಯೋದಯ ಆಗಿ ನಂತರದಲ್ಲಿ ನೀವು ಸ್ನಾನ ಮಾಡಿದರೆ ಅರ್ಧಂಬರ್ಧ ಅದು ನಿಮಗೆ ಆಗುತ್ತದೆ, ಹಾಗೆ ಆಗದೇನೆ ಇರಬಹುದು. ಆ ಥರ ನಮಗೆ ಅದು ನಮಗೆ ಫಲಿತಾಂಶ ಸಿಗ್ತಾ ಹೋಗ್ತದೆ, ಒಂದು ರಿಸಲ್ಟ್ಗಳು. ಆದ್ದರಿಂದ ನಾವು ಸೂರ್ಯೋದಯದ ಮುಂಚೆನೇ ನಾವು ಸ್ನಾನ ಮಾಡಿಕೊಳ್ಳುವುದು ತುಂಬ ಒಂದು ಶ್ರೇಷ್ಠವಾಗಿರುವಂಥದ್ದು. ಎಷ್ಟು ದಿನಗಳ ಕಾಲ ಮಾಡಬೇಕಂದ್ರೆ ಒಂದು ತಿಂಗಳ ಕಾಲ ಪೂರ್ತಿ ಮಾಡಿದರೆ ಇನ್ನು ತುಂಬ ಒಳ್ಳೆಯದು. ಇಲ್ಲವಾದಲ್ಲಿ ಇಪ್ಪತ್ತೊಂದು ದಿನ, ಹನ್ನೊಂದು ದಿನ, ಒಂಬತ್ತು ದಿನ, ಐದು ದಿನ, ಏಳು ದಿನ, ಐದು ದಿನ, ಮೂರು ದಿನ, ಈ ಥರ ನೀವು ಕನಿಷ್ಠವಾಗಿ ಮೂರು ದಿನನಾದರೂ ಇದನ್ನು ನೀವು ಮಾಡಲೇಬೇಕಾಗುತ್ತೆ ಮಾಘಸ್ನಾನ. ಇದು ತುಂಬ ಒಂದು ಪವಿತ್ರವಾಗಿರುವಂಥದ್ದು. ನಾವು ಈ ಮಾಘಸ್ನಾನ ಮಾಡಬೇಕಂದ್ರೆ ಉಪವಾಸವನ್ನಿಟ್ಟು ಇದ್ದು ನಾವು ನಾವು ಈ ಮಾಘಸ್ನಾನವನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು. ಮಾಘಸ್ನಾನ ನೀವು ಯಾವ ದಿನ ಪ್ರ ಒಂದು ಮಾಡ್ತೀರೋ ಅದರ ಹಿಂದಿನ ದಿವಸ ರಾತ್ರಿ ನೀವು ಉಪವಾಸವಿದ್ದು ತಿರುಗಿ ದಿವಸ ನೀವು ಮಾಘಸ್ನಾನವನ್ನು ಮಾಡಬೇಕಾಗಿರುತ್ತದೆ. ಉಪವಾಸ ಇರಬೇಕು ಅನ್ನೋದಾದರೆ ನೀವು ಹಾಲು, ಹಣ್ಣು, ಅವಲಕ್ಕಿ, ಉಪ್ಪಿಟ್ಟು ಈ ಥರ ನೀವು ತೆಗೆದುಕೊಳ್ಳಬಹುದು. ಕಂಪ್ಲೀಟಾಗಿ ಉಪವಾಸ ಇರುವಂಥದ್ದೇನಿಲ್ಲ, ಅದು ನಾವು ಸ್ವಲ್ಪ ಮಟ್ಟಿಗೆ ನಾವು ಪಾಲನೆ ಮಾಡಬೇಕಾಗಿರುತ್ತದೆ. ಈ ಮಾಘಸ್ನಾನವನ್ನು ನೀವು ಒಂದು ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇಲ್ಲವಾದರೆ ನಾವು ಮನೆಯಲ್ಲೇ ನಾವು ಸ್ನಾನ ಮಾಡ್ಕೋಬಹುದು. ಹೇಗೆ ಅನ್ನೋದಾದರೆ, ಮನೆಯಲ್ಲೇ ನಾವು ಸ್ನಾನ ಮಾಡುವಂಥ ಒಂದು ನೀರಿಗೆ ಗ ಒಂದು ಸ್ವಲ್ಪ ಮಟ್ಟಿಗೆ ಅರಿಶಿನ, ಗೋಮೂತ್ರ, ಗಂಗಾಜಲ, ಗರಿಕೆ ಅಥವಾ ದರ್ಬೆ ಸ್ವಲ್ಪ ಮಟ್ಟಿಗೆ ನೀವು ಹಾಕ್ಕೊಂಡು ನೀವು ಒಂದು ಸ್ನಾನದ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡುವಾಗ, ಸ್ನಾನ ಮಾಡುವ ಮುಂಚೆ ಒಂದು ನೀವು ಸಂಕಲ್ಪವನ್ನು ಸಹ ಮಾಡ್ಕೋಬೇಕು. ಎಷ್ಟು ದಿನಗಳ ಕಾಲ ನೀವು ಸ್ನಾನ ಮಾಡ್ತೀರೋ ಅಷ್ಟು ದಿನಗಳ ಕಾಲ ಒಂದು ಸಂಕಲ್ಪ ಮಾಡ್ಕೋಬೇಕು. ಅದು ಸಂಕಲ್ಪ ಮಂತ್ರ ಹೀಗಿದೆ. ಬಲಗೈಯಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಅಕ್ಷತೆಯನ್ನು ಹಿಡಿದುಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೋಬೇಕು. ಈ ಮಂತ್ರ ಹೀಗಿದೆ: ಮಮ ಸರ್ವ ಪಾಪಾಕ್ಷಯ ದಾರಿದ್ರ್ಯ ದುಃಖ ವಿನಾಶಪೂರ್ವಕ ಶ್ರೀ ಮಹಾವಿಷ್ಣು ಪ್ರೀತ್ಯರ್ಥಂ ಮಾಘ ಪೂರ್ಣಿಮಾ ಪರ್ಯಂತಂ ಮಾಘಸ್ನಾನ ಕರಿಷ್ಯ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಆ ಅಕ್ಷತೆ ನೀವು ಸ್ನಾನದ ನೀರಿಗೆ ಹಾಕ್ಕೊಂಡು ನೀವು ಅದನ್ನು ಸ್ನಾನವನ್ನು ಮಾಡಬಹುದು. ಈ ಥರ ನೀವು ಮಾಡಬೇಕಾಗಿರುವಂಥದ್ದು ಸ್ನಾನ. ಸ್ನಾನ ಎಲ್ಲ ಆಗಿದ ನಂತರ ನಾವು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯ ನಾವು ಯಾವ ರೀತಿ ಕೊಡಬೇಕಂದ್ರೆ, ಸ್ನಾನವನ್ನು ನೀವು ಇದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು. ಸೂರ್ಯನಿಗೆ ಅರ್ಘ್ಯ ಕೊಡುವಂಥದ್ದು ಸೂರ್ಯೋದಯ ಆಗಿದ ನಂತರ. ಸೂರ್ಯನಿಗೆ ಒಂದು ಅರ್ಘ್ಯ ಕೊಡಬೇಕಾದ್ರೆ ಒಂದು ತಾಮ್ರದ ಚೊಂಬಿಗೆ ನೀವು ಪರಿಶುದ್ಧವಾದ ನೀರನ್ನು ಹಾಕಿ ಅರಿಶಿನ, ಕುಂಕುಮ ಹಾಗೆ ಅಕ್ಷತೆ, ಕೆಂಪು ಅಕ್ಷತೆ ತುಂಬ ಶ್ರೇಷ್ಠವಾಗಿರುವಂಥದ್ದು. ಹಾಗೆ ಕೆಂಪು ಹೂ, ಗುಲಾಬಿ ಹೂವು, ಇಲ್ಲವಾದರೆ ದಾಸವಾಳದ ಹೂವನ್ನು ನೀವು ಹಾಕ್ಕೊಂಡು, ಕೆಂಪು ಬಣ್ಣದ ಹೂವು ತುಂಬ ಶ್ರೇಷ್ಠ. ಅದನ್ನು ನೀವು ಒಂದು ಮಂತ್ರವನ್ನು ಹೇಳ್ಕೊಳ್ತಾ ಆ ಅರ್ಘ್ಯವನ್ನು ಬಿಡಬೇಕು. ಆ ಒಂದು ಅರ್ಘ್ಯವನ್ನು ಬಿಡುವಂಥ ಆ ನೀರು ನಿಮ್ಮ ಕಾಲಿಗೆ ತಗಲಬಾರ್ದು. ಆ ಥರ ಸ್ವಲ್ಪ ಎತ್ತರದ ಜಾಗದಲ್ಲಿ ನಾವು ನಿಂತ್ಕೊಂಡು ಒಂದು ಗಿಡಕ್ಕೇ ಆಗಿರ್ಬೋದು, ಇಲ್ಲವಾದರೆ ಕೆಳಭಾಗದ ಒಂದು ಪಾತ್ರೆಯನ್ನು ಇಟ್ಕೊಂಡೇ ಆಗಿರ್ಬೋದು, ನೀವು ಅರ್ಘ್ಯವನ್ನು ಬಿಡಬೇಕು. ಓಂ ಭಾಸ್ಕರಾಯ ವಿದ್ಮಹೆ ಮಹಾದ್ಯುತಿಕರಾಯ ಧೀಮಹೆ ತನ್ನೋ ಆದಿತ್ಯೋ ಪ್ರಚೋದಯಾತ್ ಅಂತ ನೀವು ಹೇಳ್ಕೊಳ್ತಾ ಸೂರ್ಯನ ಒಂದು ಗಾಯತ್ರಿ ಮಂತ್ರ ಹೇಳ್ಕೊಳ್ತಾ ಈ ಒಂದು ಅರ್ಘ್ಯವನ್ನು ಬಿಡಬೇಕು. ಈಗ ಮಹಾ ಕುಂಭಮೇಳ ಸಹ ನಡೀತಾನೆ ಇದೆ. ಅಲ್ಲಿ ಹೋಗಲಿಕ್ಕೆ ನಿಮಗೆ ಅವಕಾಶ ಆಗಿದ್ದರೆ ಅಲ್ಲಿ ಸಹ ನೀವು ಈ ಮಾಘಸ್ನಾನವನ್ನು ಮಾಡಬಹುದು. ಅದು ತುಂಬಾ ಒಂದು ಪ್ರಮುಖವಾಗಿರುವಂಥದ್ದು. ನಮಗೆ ನೂರ ನಲವತ್ತ್ನಾಲ್ಕು ವರ್ಷಗಳ ನಂತರ ಬಂದಿರುವಂಥದ್ದು ಈ ಸಲ ಕುಂಭ ಮೇಳ ಪ್ರಯಾಗರಾಜ್ನಲ್ಲಿ ನಡೀತಾ ಇದೆ. ಆದ್ದರಿಂದ ಒಂದು ತಿಂಗಳ ಪೂರ್ತಿ ಕಾಲ ಅದು ಇರ್ತದೆ. ಅಲ್ಲಿ ಸಹ ನೀವು ಸ್ನಾನ ಮಾಡಿಕೊಂಡು ಬರಬಹುದು. ಇಲ್ಲವಾದರೆ ನಾನು ನಿಮಗೆ ತಿಳಿಸ್ಕೊಂತಂದ್ರೆ ಹಾಗೆ ಮನೆಯಲ್ಲೇ ಮಾಡ್ಕೋಬೋದು. ಯಾಕಂದರೆ ಎಲ್ಲರಿಗೂ ಸಹ ಅಷ್ಟು ದೂರ ಹೋಗಿ ಸ್ನಾನ ಮಾಡಲು, ಈ ಮಾಘ ಸ್ನಾನ ಮಾಡಲು ಆಗಲ್ಲ. ಸೊ ಆದ್ದರಿಂದ ನೀವು ಸಿಂಪಲಾಗಿ ನಿಮ್ಮ ಮನೆಯಲ್ಲೇ ಮಾಡ್ಕೋಬಹುದು. ಯಾವ ಜಾಗದಲ್ಲಿ ಸ್ನಾನ ಮಾಡಿದರೆ ಎಷ್ಟು ವರ್ಷ ಸ್ನಾನ ಮಾಡಿದ ಫಲ ಅನ್ನೋದಾದರೆ, ಮನೆಯ ಒಳಗೆ ನಾವು ಸ್ನಾನ ಮಾಡಿದರೆ ಆರು ವರ್ಷ ಸ್ನಾನ ಮಾಡಿದ ಫಲ. ಹಾಗೆ ಮನೆಯ ಒಂದು ಹೊರಭಾಗದಲ್ಲಿ ಬಾವಿ ಇರುವಂಥ ಕಡೆಗೆ ಸ್ನಾನ ಮಾಡಿದರೆ ಹನ್ನೆರಡು ವರ್ಷ ಸ್ನಾನ ಮಾಡಿದಂಥ ಫಲ. ಹಾಗೆ ನಾವು ಅಥವಾ ಸರೋವರ ದಂಡೆ ಮೇಲೆ ನಾವು ಸ್ನಾನ ಮಾಡಿದರೆ ಇಪ್ಪತ್ನಾಲ್ಕು ವರ್ಷಗಳು ಸ್ನಾನ ಮಾಡಿದ ಫಲ. ನದಿ ತೀರದಲ್ಲಿ ಸ್ನಾನ ಮಾಡಿದರೆ ನಲವತ್ತೆಂಟು ವರ್ಷಗಳು ಸ್ನಾನ ಮಾಡಿದ ಫಲ. ಪುಷ್ಕರಣಿಯಲ್ಲಿ ನಾವು ಸ್ನಾನ ಮಾಡಿದರೆ, ಅಂದರೆ ದೇವರ ಒಂದು ಸನ್ನಿಧಾನದಲ್ಲಿ ನಾವು ಸ್ನಾನ ಮಾಡಿದರೆ ನೂರ ಎಪ್ಪತ್ತು ವರ್ಷಗಳು ನಾವು ಸ್ನಾನ ಮಾಡಿದಂಥ ಫಲ ಆಗ್ತದೆ. ಹಾಗೆ ಗಂಗಾ, ಯಮುನಾ, ತುಂಗಾ ಈ ಥರ ನಾವು ಮಹಾನ್ ಒಂದು ನ ಒಂದು ನದಿಯ ದಡದಲ್ಲಿ ಸ್ನಾನ ಮಾಡಿದರೆ ನೂರು ಪಟ್ಟು ನಮಗೆ ಫಲ ಸಿಗ್ತದೆ. ಹಾಗೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದರೆ ನಮಗೆ ನಾಲ್ಕು ಸಾವಿರದ ಎಂಟುನೂರು ವರ್ಷಗಳು ಸ್ನಾನ ಮಾಡಿದ ಒಂದು ಫಲಗಳು ಸಹ ನಮ್ ನಮಗೆ ಲಬ್ ಒಂದು ಲಭಿಸ್ತದೆ. ಹಾಗೆ ಪಾಪ ರೋಗ ನಿರೋಧಕ ಶಕ್ತಿ ಸಹ ನಮಗೆ ಒಂದು ಹೆಚ್ಚಾಗ್ತದೆ.
ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಾಘಸ್ನಾನ ಯಾವಾಗ ಆರಂಭ ಹಾಗೆ ಮುಕ್ತಾಯ, ಸೂರ್ಯನಿಗೆ ಅರ್ಘ್ಯ ಕೊಡುವ ವಿಧಾನ ಮತ್ತು ಸಂಕಲ್ಪ ಮಾಡುವ ವಿಧಾನ, ಎಲ್ಲಿ ಸ್ನಾನ ಮಾಡಿದರೆ ಎಷ್ಟು ವರ್ಷಗಳು ಸ್ನಾನ ಮಾಡಿದ ಫಲ ಲಭಿಸ್ತದೆ, ಹಾಗೆ ಇನ್ನು ಕೆಲವೊಂದು ಒಂದು ವಿಚಾರದ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನಾನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.